ನಾವು ಒಳಗ್ ಗುಡಿ ಅದ, ಗುಡಿ ಪೂಜಾಕ್ ನಾವು
ಒಳಗಡೆ ಹೋಲಕ್ಕೆ ಅವಕಾಶ ಇಲ್ಲ ಮೇಡಮ್ ಇವತ್ತು ಪೂಜೆ ಮಾಡಕ. ಏನಿದೆ ಅಂದ್ರೆ ಎ ಎಸ್ I ಅವರು ಅದನ್ನ ಮಾಡಕ ಪ್ರಯತ್ನ ಮಾಡ್ತಾ ಇದಾರೆ. ದಯಮಾಡಿ ತಾವು ಪೂಜೆ ಹೋಗಕ್ಕೆ ಅವಕಾಶ ಇಲ್ಲ.
ಸರ್, ನಾನು ಒಂದೇನು ಅಂತಂದ್ರ ಇದು ಒಂದ್ ಇದು ಈ ವರ್ಷ ನಾವು ಹೊಸದಾಗಿ ಹೊಂಟಿಲ್ಲ. ಇದು ನಾವು ಹೋಗ್ತಾ ಇರೋದು ಮೂರನೇ ವರ್ಷ. ಎರಡು ವರ್ಷ ಆಲ್ರೆಡಿ ನಾವು ಅಲ್ಲಿ ಹೋಗಿದೀವಿ, ಪೂಜೆನೂ ಮಾಡಿದೇವೆ. ಈ ವರ್ಷ ಈ ರೀತಿ ಯಾಕ?
ಆ ಕಡೆ ಎದುರು ಬಾ, ಎದುರು ಬಾ.
ಒಂದ್ ಪಾಯಿಂಟ್. ಎರಡನೇ ಪಾಯಿಂಟ್ ಏನು ಅಂತಂದ್ರೆ, ಆರ್ಕಾಲಜಿ ಡಿಪಾರ್ಟ್ಮೆಂಟ್ ನವರು ಅಲ್ಲಿ ಪೂಜೆಗೆ ಅವಕಾಶ ಮಾಡಿ ಕೊಡ್ಬೇಡ ಅಂತ ನಿಮ್ ಲೆಟರ್ ಬಂದದಂತ ಇದು ನಮಗ್ ಸುದ್ದಿ. ನಿಜಾನ ಸುಳ್ಳ ನಮಗ್ ಗೊತ್ತಿಲ್ಲ. ನೀವು ಅದು ನನಗೆ ಎಕ್ಸ್ಪ್ಲನೇಷನ್ ಹೇಳ್ಬೇಕು, ಕೊಟ್ಟಿದ್ ನಿಜಾನ ಸುಳ್ಳ ಅಂತ. ನಾನ್ ಅದೇ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅವ್ರು ಏನ್ ಕೇಳ್ತೀನಿ ಅಂತಂತಂದ್ರೆ, ಅಲ್ಲಿದ್ದಂತ ಗುಡಿಯನ್ನ first of all archaeology department ಅವರು ಇದನ್ನ ಎಕ್ಸೆಪ್ಟ್ ಮಾಡ್ಕೊಂತಾರೆ. ಇದು ಏನದ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅಂಡರ್ ಬರುತ್ತೆ. ನಿಜಾನ ಸುಳ್ಳ? ಬರುತ್ತಲ್ಲ?
ಹೌದು, ಬರುತ್ತೆ.
ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅಂಡರ್ ಬರುತ್ತೆ ಅಂತಂತಂದ್ರೆ ಅವ್ರಲ್ಲಿ ಏನು ಡ್ಯೂಟಿ? ಅಲ್ಲಿ ಇದ್ದಂತ ಗುಡಿಯನ್ನ ಪ್ರತಿನಿತ್ಯ ಸಾರ್ವಜನಿಕರಿಗೆ ಪೂಜೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅಲ್ಲಿ ಇದ್ದಂತ ಏನ್ ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಒಳಗ್ ಬಂದಂತ ಏನೇನ್ ಅಲ್ಲಿ ಸಾಮಗ್ರಿಗಳು ಏನೇನ್ ಬರ್ತಾವ ಇವತ್ತು, ಶಿಲೆ ಆಗಿರ್ಲಿ, ಪಿಲ್ಲರ್, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಸರಿಯಾಗಿ ಇಟ್ಕೋಬೇಕಂತ ಅನ್ನೋದು ಅವ್ರ ಜವಾಬ್ದಾರಿ. ಅವ್ರಲ್ಲಿ ಏನ್ ಮಾಡ್ಯಾರ? ಹೋದ ವರ್ಷ ನಮ್ಮ ಹುಡುಗರು ಅಲ್ಲಿ ಪೂಜೆ ಮಾಡುವಂತ ಸಂದರ್ಭದಾಗ ಅಲ್ಲೊಂದ್ ಲಿಂಗ ಇತ್ತು, ಈಗ ಆ ಲಿಂಗ ಕಾಣ್ತಾ ಇಲ್ಲ. ಯಾರ್ ಇದಕ್ಕೆ ಕ- ಜವಾಬ್ದಾರಿ? ನಾವೇನ್ ಕೇಳ್ತಾ ಇದೀವಿ ಇಲ್ಲಿ? ಪೂಜೆ ಮಾಡಕ್ಕೆ ತಾನೇ ನಾವ್ ಕೇಳ್ತಾ ಇರೋದು. ಪೂಜೆ ಬಿಟ್ಟು ಬೇರೆ ಏನಾದ್ರು ನಾವ್ ಕೇಳ್ತಾ ಇದೀವಾ?
ಇಲ್ಲ.
ನಿಮ್ಮ ಡಿಪಾರ್ಟ್ಮೆಂಟ್ಗೆ ನಾವೇನ್ ವಿದೌಟ್ ನಿಮ್ಮ ಕನ್ಸಲ್ಟ್, ವಿದೌಟ್ ನಿಮ್ಗೆ ಹೇಳೋದಂತ ನಾವು ಮಾಡ್ತಾ ಇಲ್ಲ. ಆಲ್ರೆಡಿ ನಮ್ಮ ಹುಡುಗರು, ಯೂತ್ ಹುಡುಗರು ಏನ್ ಮಾಡಿದಾರೆ, ನಿಮ್ಗೆ ಎಲ್ಲಾ ಡಿಪಾರ್ಟ್ಮೆಂಟ್ ಕನ್ಸಲ್ಟ್ ಎಲ್ಲರಿಗೂ ಮೇಲ್ನು ಮಾಡಿದಾರೆ ಮತ್ತು ನಿಮಗ್ ಪರ್ಮಿಷನ್ ಕೇಳಿದಾರೆ. ಪರ್ಮಿಷನ್ ಕೇಳಿದ ಮೇಲೆ ಆದ್ರೂ ನೀವು ಪರ್ಮಿಷನ್ ಕೊಡಕ್ಕಾಗಿಲ್ಲ ಅಂತಂದ್ಮೇಲೆ ನಿಮ್ದು ಏನು ಪ್ರಾಬ್ಲಮ್ ಅಲ್ಲಿ ಹೇಳ್ಬೇಕು ನೀವು. ಮತ್ತೆ ಡಿಪಾರ್ಟ್ಮೆಂಟ್ ನವ್ರಿಗೆ ಇಮಿಡಿಯೇಟ್ ಆಗಿ ನಮ್ಮ ಹುಡುಗರು ಏನ್ ಲೆಟರ್ ಕಳಿಸ್ತೀರಿ ಅಂತಂದ್ರ, ನೀವು ಅಲ್ಲೇನ್ರೆ ಪೂಜೆಗೆ ಬಂದ್ರಿ, ನೀವು ಅಲ್ಲೇನ್ರೆ ಕಾಣಿಸ್ಕೊಂಡ್ರಿ ಅಂತಂದ್ಮೇಲೆ ನಿಮ್ಮ ಮೇಲೆ ಸೂಕ್ತ ಕಾನೂನು ಕ್ರಮ ತಗೋತೀನಿ ಅಂತ ಹೇಳ್ತೀರಿ. ಏನು ಕಾನೂನು ಕ್ರಮ ತಗೊಂತೀರಿ ನೀವು? ಹೊಡಿತೀರೋ, ಬಡಿತೀರೋ, ಏನ್ ರೌಡಿ ಶೀಟರ್ ಹಾಕ್ತಿರೋ, ಏನ್ ಗುಂಡಾ ಯಾಕ್ನ ಹಾಕ್ತಿರೋ? ನಮ್ಮ ಹುಡುಗರು ಏನ್ ಮಾಡಕತ್ತಾರಲ್ಲೇ? ಪೂಜೆ ಬಲಿಗೆ ಬರುವ ಏನ್ ಕಲ್ ತಗೊಂಡ್ ಬಂದಾರೋ, ಕಟ್ಟಿಗೆ ತಗೊಂಡ್ ಬಂದಾರೋ? ಯಾಕೆ ನೀವು ಇವೆಲ್ಲ ಈಗಲೂ ನಮಗ್ ಒಮ್ಮೆ ಆಕ್ಚುअಲ್ ಇಲ್ಲಿ ಕೋಮು ಗಲಭೆನು ಪ್ರಶ್ನೆನೇ ಬರಲ್ಲ. ಕೋಮು ಗಲಭೆ ಇವತ್ತು ನೀವು ಡಿಪಾರ್ಟ್ಮೆಂಟ್ನವರು ನಮ್ಮ ಮೇಲೆ ಬೇಜಾರಾದ್ರೂ ಚಿಂತೆ ಇಲ್ಲ, ನಮ್ಮ ಮೇಲೆ ಸಿಟ್ಟಾದ್ರೂ ಚಿಂತೆ ಇಲ್ಲ. ಕೋಲು ಗ- ಕೋಮು ಗಲಭೆ ಸೃಷ್ಟಿ ಮಾಡೋರು ನೀವೇ. ನೀವು ಇವೆಲ್ಲ ಮಾಡ್ಲಿಲ್ಲ ಅಂತಂತಂದ್ರೆ ಅವರು ಏನು ತೊಂದರೆ ಮಾಡಲ್ಲ, ನಾವು ಏನು ತೊಂದರೆ ಮಾಡಲ್ಲ. ಇತಿಹಾಸ ಸೃಷ್ಟಿ ಆಗುವಂತ ರಾಮನವಮಿ ಕಾರ್ಯಕ್ರಮ ಕಲಬುರಗಿ ಒಳಗೆ ಆಗ್ತೈತಿ. ಎರಡು ಲಕ್ಷ ಜನ ಸೇರ್ತಾರೆ. ಆಳಂದ ಚೆಕ್ ಪೋಸ್ಟ್ ಇಂದ ಜಗತ್ ಸರ್ಕಲ್ ವರೆಗೂ ನೀವೇ ಇರ್ತೀರಿ. ಅಲ್ಲಿ ಖಾದಿ ಚೌಕ್ಲಿಂದ ಬರುತ್ತೆ. ಅದೇ ಮುಸಲ್ಮಾನ್ ಸಮಾಜದವರು ನಮಗೆ ಜ್ಯೂಸ್ ಕೊಡ್ತಾರ, ನೀರ್ ಕೊಡ್ತಾರ. ಈ ತರ ಇರ್ಬೇಕಾದ್ರ ಅಲ್ಲಿ ಅಲ್ಲಿ ಆದಂತ ಕೋಲು ಗ- ಕೋಮು ಗಲಭೆ ಇಲ್ಲಿ ಹೇಗಾಗ್ತೈತಿ? ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಅವ್ರಿಗೆ ಒಂದು ಆದೇಶ ಅದ, ನಮ್ ನಿಮ್ಮ ಇದ್ರೊಳಗಿದ್ದಂತ ಸುಪ್ರೀಂ ಕೋರ್ಟ್ನ ಆದೇಶ ಅದ, ಅಲ್ಲಿ ಯಾರು ಅತಿಕ್ರಮ ಮಾಡ್ಯಾರ ಅವ್ರು ಹೊರಗೆ ಹಾಕ್ರಿ ಅಂತೇಳಿ. ಅದನ್ನ ಅವ್ರು ಮಾಡ್ತಾ ಇಲ್ಲ. ನಮಗ್ ಪೂಜೆ ಮಾಡ್ಲಿಕ್ಕೆ ಅಲ್ಲಿ ತಡೆ ಹಿಡಕತ್ತಾರ. ನಮಗೆ ಯಾಕಂತ ಗೊತ್ತಾಗ್ಬೇಕು. ನಾವ್ ಇದನ್ನ ನೀವು ನೀವು ಡಿಪ್- ನೋಡಿ ಸರ್, ನಮಗ್ ನಿಮ್ ಮೇಲೆ ಏನು ಬೇಜಾರಿಲ್ಲ. ನಮಗೇನು ಅಂತಂದ್ರೆ ನಮಗ್ ಪೂಜೆಗೆ ಅವಕಾಶ ಕೊಡ್ಬೇಕು. ಇಲ್ಲ ಅಂತಂತಂದ್ರೆ ನೀವ್ ಏನ್ ಆಕ್ಷನ್ ಏನ್ ಮಾಡ್ತೀರಿ ಸರ್? ಅದೇ ಒಂದೆರಡು ಕೇಸ್ ಹಾಕ್ಬೋದು, ಜೈಲಿಗೆ ಹಾಕ್ಬೋದು ಸರ್. ನಾವು ರೆಡಿ ಸರ್. ಡಿಪಾರ್ಟ್ಮೆಂಟ್ ನೀವು ನಾವು ಹೆಂಗ ಅಂತಂತ ನಮ್ಗೆ ನಿಮ್ಗೆ ಬಿಡ್ಲಾರ ಸಂಬಂಧ ಅದ ಸರ್. ನಿಮ್ಮ ಬಿಟ್ಟೇನು ಹೊರಗಿಲ್ಲಲ್ಲ ನಾವು.
ನಮಗೆ ಏನ್ ಬೇಜಾರಾಗುತ್ತೆ ಅಂತಂದ್ರೆ, ಇನ್ನ ತನಕನು ಕಲಬುರಗಿ ಒಳಗ ಹಿಂದೂ ಸಮಾಜದ ಮೇಲೆ, ಹಿಂದೂ ಯುವಕರ ಮೇಲೆ ಇಷ್ಟ್ಯಾಕ್ ಅತ್ಯಾಚಾರ, ಇಷ್ಟ್ಯಾಕ್ ಅನ್ಯಾಯ? ನಾವ್ ಏನ್ ಮಾಡಕ್ ಹೊಂಟಿವಿ ನಮಗೆ ಹೇಳ್ಬೇಕು. ನಾವೇನ್ ಮಾಡಕ್ ಹೊಂಟಿವಿ ಹೇಳ್ಬೇಕಷ್ಟೇ.
ಇನ್ನೊಂದು ಮೇಡಮ್ ಆಯ್ತಾ.